ನಿನ್ನ ನಾನು ಏನಂತ ಹೇಳಿದ್ನಿನ ಬಿಡಿ. ನಾನು ನಿನ್ನ ಹೇಳಿದ್ದು ನಿಮ್ಮ ಅಪ್ಪನ ಮನೆ ದುಡ್ಡು ಕಾಸು ಚಿನ್ನ ತರಗಂಟ ನೀ ಬರಬೇಡ ಅಂತ ನಾನು ಹೇಳಿದ್ದು ನಿನಗೆ. ಯಾಕೆ ಬಂದೆ ನೀನು? ಎಷ್ಟು ಧೈರ್ಯ ನಿನಗೆ? ಕಾಲು ಹಾಕ್ಬೇಡ ಮನೆಗೆ ಅಂದರೆ ನಾನು ಬರೋಗಂಟ ಮನೆ ಒಳಗೆ ಬಂದು ಕೂತಿದ್ದೀನಿ ನೀನು. ಬಡ್ಡಿ ತಕೋ ತಕೋ ತಕೋ.
ಸರಿ ಬುಡಿ, ನಾನು ಸತ್ರು ಒಯ್ಕಿಲ್ಲ ನಾನು. ನಮ್ಮ ಅವ್ವ ಅಪ್ಪರ ಮನೆ ಸಾಲ ಮಾಡಿಸಿ ಮಾಡಿಸಿ ನನ್ನಿಂದ ಸಾಕಾಗಿ ಹೋಗೋರೆ. ನಿಮ್ಗೆ ಮದುವೆ ಮಾಡ್ಕೊಡುವಾಗ 5-6 ಲಕ್ಷ ಸಾಲ ಹೊತ್ಕೊಂಡವ್ರೆ. ಪುನಃ ಹೋಗಿ ದುಡ್ಡು ಇಸ್ಕೊಬ, ಕಾಸು ಇಸ್ಕೊ ಬಂದ್ರೆ ನಾನು ಎಲ್ಲಿ ಇಸ್ಕೊ ಬಂದು ಕೊಡನೆ? ನಾನು ಎಲ್ಲಿ ಇಸ್ಕೊ ಬಂದು ಕೊಡನೆ? ನಾನು ಸತ್ರು ಒಯ್ಕಿಲ್ಲ ನಾನು. ನೀನ್ ನನ್ನ ಕೊಲೆ ಮಾಡಿದ್ರು ಸರಿ, ನಾನು ಮಾತ್ರ ಅಪ್ಪನ ಮನೆಗೆ ಒಯ್ಕಿಲ್ಲ.
ಒಯ್ಕಿಲ್ವಾ? ಹಾಂ, ನಾನು ತಂದಾಕ್ತೀನಿ, ತಿನ್ಕೊಂಡು ತಿನ್ಕೊಂಡು ಇರೋದಂತವ ನೀನು. ಹಾಂ.
ಬುಡಿ, ಹೊಡಿಬೇಡಿ. ನಿಮ್ ಕಾಲು ಬೀಳ್ತೀನಿ, ನಿಮ್ ಕೈ ಮುಗಿತೀನಿ, ಹೊಡಿಬೇಡಿ. ನಮ್ಮ ಅವ್ವ ಅಪ್ಪರು ಭಾರಿ ಕಷ್ಟದಲ್ಲಿ ಅವ್ರೆ, ಅರ್ಥವ್ ಯಾವ ದುಡ್ಡು ಇಲ್ಲ, ಕಾಸು ಇಲ್ಲ.
ನಿಮ್ಮ ಮನೇಲಿ ದುಡ್ಡು ಕಾಸಿಲ್ಲ ಅಂದ್ರೆ ಮನೆ ಇಲ್ವಾ? ಗಂಡನಿಗೋಸ್ಕರ ಒಂದು ಮನೆ ಮಾರು ದುಡ್ಡು ಇಸ್ಕೊಬರಕಿಲ್ವಾ ನಿನಗೆ?
ಅಲ್ಲ, ನಿಮ್ಗೆ ಮನೆ ಮಾರ್ಕೊಟ್ಬಿಟ್ರೆ ನಮ್ಮ ಅವ್ವ ಅಪ್ಪ ಎಲ್ಗೋದರು? ಎಲ್ಗೋದರು ನಮ್ಮ ಅವ್ವ ಅಪ್ಪ ನಿಮ್ಗೆ ಮನೆ ಮಾರ್ಬಿಟ್ರೆ? ನಿಮ್ಗೂ ಒಬ್ಳು ತಂಗಿ ಐತದೆ, ನೀವು ಹಿಂಗೆ ಮಾಡ್ತಿದ್ರಾ? ಹೊಡಿಬೇಡಿ ಬಿಡಿ, ಹಿಂಗ್ ಹೊಡಿಯೋದಕ್ಕೆ ಸಾಯಿಸ್ಬಿಡಿ ನನ್ನ, ನೆಮ್ಮದಿ ಸತ್ತೋಗ್ಬಿಡ್ತೀನಿ. ಹಣ ಬುಡಿ, ಅಣ್ಣ, ಹಣ ಬುಡಿ. ಯಾಕಂಗ್ ಹೊಡಿತಾ ಇದೀರಣ್ಣ ಪಾಪ? ಯಾಕೆ ಬಿಡ್ಸಿದ್ರಿ ನೀವು? ನಾನು ಸತ್ತಾಗಿದ್ರೆ ನಾನು ಸರಿಯಾಗೋದಿಲ್ಲ. ನೀವು ಯಾಕೆ ಬಿಡ್ಸಕ್ ಬಂದ್ರಿ? ಹಿಂಗ್ ಹೊಡ್ಸ್ಕೊಂಡು ದಿನ ಸಾಯೋದ್ಕಿಂತ ಒಂದೇ ಸಲ ನಾನು ಸತ್ತೋಗ್ಬಿಡ್ತೀನಿ. ನಮ್ಮಂತವ್ರು ಇರ್ಬೇಡ್ದು. ಕಿರಿ, ನೀವು ಅಳ್ಬೇಡಿ ಅಕ್ಕ, ಸುಮ್ನಿರಿ. ನಿಮ್ ಗಂಡ ಯಾಕಂಗ್ ಹೊಡೆಯೋದು? ಯಾಕಂಗ್ ಹೊಡಿತಿದ್ದದ ಬಣ್ಣ? ಅವ್ನಿಗೆ ವರದಕ್ಷಿಣೆ ಹುಚ್ಚು. ಯಾವಾಗ ನೋಡಿದ್ರು ದುಡ್ಡು ತಂದ್ಕೊಡು, ದುಡ್ಡು ತಂದ್ಕೊಡು ಅಂತ ಏನು ಹೊಡಿತಾ ಇರ್ತಾನೆ. ಒಸಿ ಹೊಡೆಯಕ್ಕಿಲ್ಲ, ಹೊಡೆದು ಹೊಡೆದು ಮಡಗ್ತಾನೆ ನನ್ನ. ನಮ್ಮ ಮನೇಲಿ ನನ್ಗೆ 5-6 ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿ ಮದುವೆಯನ್ನೆಲ್ಲ ಮಾಡಿದ್ರು. ಎಲ್ಲಾನು ಇಸ್ಮೀಟ್ ಆಡ್ಕೊಂಡ ದುಡ್ಡ. ಬರೀ ಹಗ್ಲು ಸಂಜೆ ದುಡ್ಡು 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 ಅಂತ ಸಾಯ್ತಾನೆ ಇರ್ತಾನೆ ಎಷ್ಟೊತ್ತಿನಲ್ಲಿವೆ. ಬಾಡಿಗೆ ಬಂದ್ನಲ್ಲ ಆತವಿಂದಲೂ ಅಷ್ಟೇ. ನಿಮ್ಮ ಮನೇಲಿ ಡೈಲಿ ಜಗಳಾಡ್ತಿದ್ರಲ್ಲ, ಡೈಲಿ ಅಳ್ತಿದ್ರಲ್ಲ, ನಾನು ಯಾಕೆ ಯಾಕೆ ಅನ್ಕೊಂಡಿದ್ದೆ, ಹೋಗ್ಬೇಡ್ದು ಹೋಗ್ಬೇಡ್ದು ಅಂತ. ಇವಾಗ ನೀವು ಜೋರಾಗಿ ಅಳ್ತಿದ್ರಲ್ಲ, ಅದಕ್ಕೆ ಏನಾರೇ ಆಗ್ಬಿಟ್ಟದ ಅಂದ್ಬಿಟ್ಟು ಹಂಗೆ ಓಡ್ ಬಂದ್ಬಿಟ್ಟೆ. ಅಯ್ಯೋ, ಹಂಗೆ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇಯ. ನಿಮ್ ನೋಡ್ಬಿಟ್ಟು ಎಲ್ಲ ಮದುವೆ ಆಗಿಲ್ವೇನೋ ಅನ್ಕೊಂಡಿದ್ದೆ. ತಾಲಿ ಇಲ್ವಲ್ಲ ಅದ್ಕ ತಾಲಿನೂ ಇಸ್ಕೊಂಡು ಇಸ್ಮೀಟ್ ಆಡ್ಕೊಬಿಟ್ಟ. ಮನೇಲಿ ಯಾರೂ ಇಲ್ವಾ? ಎಲ್ಲ ಅವ್ರೇನ ಮನೇಲಿ ಒಂಥರ ಖರ್ಚು ಮಾಡಿ ಮದುವೆ ಮಾಡಿ ಸಾಲನೆಲ್ಲ ಹೊತ್ಕೊಂಡವ್ರೆ. ಅವ್ರಿಗೆ ಹೇಳಿದ್ರೆ ಪುನಃ ಬೇಜಾರು ಮಾಡ್ಕೊಳಕ್ಕಿಲ್ವಾ ಅವರು? ನಾನು ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಮ್ಮ ಮನೇಲಿ ಸಾಲ ಮಾಡ್ಕೊಂಡು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ನಾನು ಈ ಕಷ್ಟ ಹೇಳ್ಬಿಟ್ರೆ ಇನ್ನೂ ಬೇಜಾರು ಮಾಡ್ಕೊತಾರೆ. ಅದಕ್ಕೆ ಹೇಳಕ್ಕಿಲ್ಲ ನಾನು ಏನುವೆ. ಏನೋ ನನಗೆ ಒಂದು ಉಪಕಾರ ಮಾಡಿದ್ರಿ. ನನಗೆ ಹೋಗಿ ಬನ್ನಿ ಅಂತ ಯಾಕೆ ಕರ್ದಿರಿ? ನನ್ನ ಹೆಸರು ಪವಿ ಅಂತ, ಪವಿ ಅಂತಾನೆ ಕರೀರಿ. ಅಲ್ಲ, ನಿಮ್ಮ ಮನೇಲಿ ಹೇಳಕ್ಕಿಲ್ಲ ಅಂತ ಅಂದ್ಬಿಟ್ರೆ ನೀವು ಹಿಂಗೆ ಇವ್ರು ಹೆಚ್ಕೊಳಕ್ಕಿಲ್ವಾ? ಮನೇಲಿ ಮೂರು ಹೆಣ್ಮಕ್ಳೆಯ. ನಮ್ಮ ಅಕ್ಕತಿರು ಬೇರೆ ಕಡೆಗೆ ಮದುವೆ ಆಗಾರೆ, ನಾನು ಕಿರಿಯವಳು. ನಮ್ಮ ಅಕ್ಕ ಬಾವ ಎಲ್ಲ ಸೇರಿ ನನ್ನ ಮದುವೆ ಮಾಡಿದ್ರು. ಈ ಚೆನ್ನಾಗಿರ್ಸ್ಕೊಳ್ಳಿ, ನಾವರೇ ಕಷ್ಟಪಟ್ಟಿವಿ, ನಾನಾರೇ ಸುಖವಾಗಿರ್ಲಿ ಅಂದ್ಬಿಟ್ಟು ಎಲ್ಲ ಸಾಲ ಮಾಡಿ ದುಡ್ಡು ಹಾಕಿ ಮದುವೆ ಮಾಡಿದ್ರು.
ಬಿಸ್ನೆಸ್ ಮಾಡ್ತಾವ್ನಿ, ಮೊಬೈಲ್ ಅಂಗಡಿನಲ್ಲಿ ಮಡಿಕೊಂಡಿವ್ನಿ ಅಂತ ಅಂದ್ಬಿಟ್ಟು ಮದುವೆ ಮಾಡಿದ್ರು. ಕೆಲಸದಲ್ಲಿ ಇವ್ನಿ ಅಂತ ಏನೇನೋ ಸುಳ್ಳು ಹೇಳಿ, 16 ಥರ ಸುಳ್ಳು ಹೇಳಿ, ನಾವೆಲ್ಲ ಮೊಬೈಲ್ ಅಂಗಡಿ ಅದೇ ಕೆಲ್ಸಕ್ಕೆ ಹೋಯ್ತಾನೆ ಎಲ್ಲ ಅದೇ ಅನ್ಕೊಂಡು ನಮ್ಮ ಮನೆಯವರು ಮದುವೆ ಮಾಡಿದ್ರೆ ಇಲ್ಲಿ ನೋಡಿದ್ರೆ ಏನೂ ಇಲ್ಲ. ಅವ್ರ ಅವ್ವಪ್ಪ ಇಲ್ವಾ? ಅವರು ಸರಿ ಇಲ್ಲ, ಅವರು ಅವ್ರ ಮಗಳ ಮನೆಗೆ ಹೋಗವ್ರೆ. ಪಾಪ ಹಂಗಾರೆ ಯಾರು ಸರಿ ಇಲ್ಲ. ಹಿಂಗೆ ನೀನು ಹೇಳ್ದನೆ ಹೇಳ್ದನೆ ಇದ್ರೆ ನಿನ್ನ ಇವರು ಏನೋ ಹೊಡಗಿಡಿ ಸಾಯಿಸ್ಬಿಟ್ರೆ ಏನು ಮಾಡೋದು? ಸತ್ರು ಸರಿ, ನಾನು ಮಾತ್ರ ನಮ್ಮ ಅಪ್ಪನ ಮನೆಗೆ ಮಾತ್ರ ಒಯ್ಕಿಲ್ಲ. ನಾನು ಹೋಗ್ಬಿಟ್ಟು ಅವ್ರಿಗೆ ಕಷ್ಟ ಕೊಡಕ್ಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಒಯ್ಕಿಲ್ಲ. ಅದಕ್ಕೆ ಎಷ್ಟೇ ಹೊಡೀರಿ ಎಷ್ಟೇ ಬೈಲಿ ನಾನು ಇಲ್ಲೇ ಒದ್ದಾಡಿ ಸಾಯ್ತಾ ಇರೋದು ನಾನು. ನನ್ನ ಕಷ್ಟನೇ ಹೇಳ್ದೆ, ನಿಮ್ಮ ಕಷ್ಟ ಏನು ಹೇಳಿಲ್ವಲ್ಲ ನೀವು. ಬುಡಿ, ನನ್ನ ಕಷ್ಟ ಯಾಕೆ ನಿಮಗೆ ಯಾಕಂದಿರಿ ಹೇಳಿ ನೀವು. ಯಾಕಂದ್ರೆ ನಂಗೆ ಏನೂ ಇಲ್ಲ, ಚೆನ್ನಾಗಿವ್ನಿ ಕತೆ. ಬನ್ನಿ ಊಟ ಮಾಡಿವ್ರಿ. ಗಾಡಿ ನನಗೆ ಊಟನೂ ಬೇಡಿ ಏನು ಬೇಡಿ. ನನಗೆ ಬಂದು ಇಷ್ಟೆಲ್ಲ ಮಾತಾಡಿ ಸಹಾಯ ಮಾಡಿದ್ರಲ್ಲ, ನಾನು ಯಾವತ್ತೂ ನೆನ್ಸ್ಕೊತೀನಿ ನಿಮ್ಮನ್ನ. ನಿಮ್ಮ ಯಜಮಾನ್ರು ನನ್ನ ಕಂಡ ತಕ್ಷಣ ಓಡೋಗ್ಬಿಟ್ರಲ್ಲ, ಯಾಕೆ ಹಂಗೆ? ಅವನು ಒಂಥರ ಒಳ್ಳೆಯವ್ರ ಥರ ತೋರಿಸ್ಕೋಬೇಕಲ್ಲ, ಅದಕ್ಕೆ ಯಾರು ಇದ್ದಾಗ ಏನು ಮಾತಾಡೋಕ್ಕಿಲ್ಲ. ನಮ್ಮ ಮನೇಲೂ ಅಷ್ಟೇ, ನಾನು ಏನೇ ಹೇಳಿದ್ರು ನಂಬಕ್ಕಿಲ್ಲ. ಇಷ್ಟು ಒಳ್ಳೆಯವ್ರ ಮೇಲೆ ನೀನು ಸುಳ್ಳು ಹೇಳ್ತಿದ್ದಿಲ್ಲ ಅಂತ ನನ್ನೇ ಬೈದು ಬೈದು ಕಳಿಸ್ತಾರೆ. ಅಷ್ಟು ನಂಬಿಕೆ ಇಟ್ಟವ್ರೆ ಇವನ ಮೇಲೆ. ಇವ್ನು ನೋಡಿದ್ರೆ ನನಗೆ ಡೈಲಿ ಹೊಡೆಯೋದು ಡೈಲಿ ಹೊಡೆಯೋದು, ವರದಕ್ಷಿಣೆ ಇಸ್ಕೊಬ ವರದಕ್ಷಿಣೆ ಇಸ್ಕೊಬ ಅಂತ ಡೈಲಿ ಕಾಟ ಕೊಡ್ತಾನೆ. ನಾನು ಏನು ಮಾಡನೆ? ನಾನು ಹೇಳೋಕ್ಕೂ ಆಗಲ್ಲ ಇರೋಕ್ಕೂ ಆಗಲ್ಲ, ಹಂಗೆ ಅನ್ಭವಿಸ್ತಾ ಕೂತೀವಿ ನಾನು. ನಮ್ಮ ಅಕ್ಕ ಬಾವರೆಲ್ಲವ ನಿನ್ನ ಗಂಡಷ್ಟು ಒಳ್ಳೆ ಮನುಷ್ಯ, ನೀನು ಹಿಂಗೆ ಆಡ್ತಿದ್ದಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ಕಿಲ್ವೇನೋ ನೀನು, ಹಾಗೆ ಹಿಂಗೆ ಅಂದ್ಕೊಂಡು ಬಾಯಿಗೆ ಬಂದಂಗೆ ಅವರು ಬೈತಾರೆ. ನಾನು ಯಾರಿಗೆ ಹೇಳನೆ ಯಾರಿಗೆ ಬಿಡನೆ? ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರು, ಏನು ಮಾಡಿ ಈಗ ಏನು ಮಾಡೋಕ್ಕಾಯ್ಕಿಲ್ಲ, ನಮ್ಮ ಮನೆ ಬರ ಅನ್ಕೊಂಡಿರ್ಬೇಕು. ಸರಿ ಊಟ ಮಾಡ್ಕೊ ಬರೀವೆ, ಊಟ ಇಲ್ಲಿಗೆ ತಗೊಬಂದು ಕೊಡೋಣ, ಊಟ ಮಾಡಿಯಾ? ಇಲ್ಲ ಬೇಡ, ನನಗೆ ಊಟನೂ ಬೇಡಿ ಏನು ಬೇಡಿ. ನಿಜವಾಗ್ಲೂ ನಿಮ್ಮನ್ನ ನಾನು ಯಾವತ್ತೂ ನೆನ್ಸ್ಕೊತೀನಿ, ಪರವಾಗಿಲ್ಲ ಬಿಡಿ. ನಮ್ಮ ಮನೆಗೆ ಪುರ್ದಂಗೆ ಬಂದಿದ್ರಿ, ನಿಮ್ಗೆ ಒಂಚೂರು ಟೀನಾರೇ ಮಾಡ್ತೀನಿ. ಏನು ಬೇಡಿ ಪವಿ, ನನಗೆ ಏನು ಬೇಡಿ, ಯಾವ ಟೀಯು ಬೇಡಿ ಏನು ಬೇಡಿ, ನೀವು ಚೆನ್ನಾಗಿರಿ. ನಾನು ಫ್ರೆಂಡ್ಶಿಪ್ ಉಳ್ಕೋಬೇಕು ಅಂದ್ರೆ ನೀವು ಟೀ ಕುಡಿಲೇಬೇಕು, ಇಲ್ಲ ನಾನು ಸುಮ್ಮನೆ ಐಕಿಲ್ಲ ಅಷ್ಟೇ, ನಾನು ಹೋಗಿ ಮಡ್ಗೆ ಮಾಡ್ತೀನಿ. ಯಾಡಿ ಬನ್ನಿ, ನಂಗೆ ಟೀಯು ಬೇಡಿ ಏನು ಬೇಡಿ, ಸುಮ್ಮನೆ ನಿಂತ್ಕೊಳ್ಳಿ ನೀವು. ಪಾಪ ಹೆಂಗೆ ಬಂದರೆ ಬಿಡ್ಸಕ್ಕೆ ಮುಂದುವರಿಯುವುದು. ನೋಡಿ ಫ್ರೆಂಡ್ಸ್, ಜೀವನದಲ್ಲಿ ಎಷ್ಟು ಕಷ್ಟ ಅಂತ ನಂಗೆ ನಿಜವಾಗ್ಲೂ ಕಷ್ಟ ಅಂದರೆ ಗೊತ್ತಿತ್ತಿಲ್ಲ. ಈಗೀಗ ಎಲ್ಲ ಕಷ್ಟಗಳು ಗೊತ್ತಾಯ್ತದೆ. ನನ್ನ ಚೆನ್ನಾಗಿರ್ಸ್ಕೊಂಡಿದ್ರು ಗೊತ್ತಾ ಎಲ್ಲವ, ಏನು ತಿಳ್ಕೊಳ್ತಾನೆ ನಾನು ಬಂದ್ಬಿಟ್ಟು ಈಗ ಬೀದಿ ಬಿದ್ದೀವ್ನಿ. ಇತ್ತಾಗ ಹೋಗಕ್ಕೂ ಆಗಲ್ಲ, ಇತ್ತಾಗೆ ಬಿಡೋಕ್ಕೂ ಆಗಲ್ಲ, ಆ ಪರಿಸ್ಥಿತಿಲಿ ಇವನಿ ನಾನು. ನನಗೆ ಯಾವಾಗ ಕೊನೆ ಅಂತ ಸಿಗ್ತದೆ ಅನ್ನೋದೇ ಗೊತ್ತಿಲ್ಲ. ನಾನು ಬೇರೆ ಮದುವೆ ಬೇರೆ ಇನ್ನೂ ಮಾಡ್ಕೊಂಡಿಲ್ಲ. ಇವನು ಮದುವೆ ಮಾಡ್ಬಿಟ್ಟು ಮಾಡ್ಕೊಂಡು ಪಟ್ಟಿ ಹೊಡೆದಾಡ್ತಾ ಕೂತವ್ರೆ, ನನ್ನ ಗತಿ ಏನು ಅಂತ ಎದುರುಕಾಯ್ತದೆ. ಪಾಪ ಅವಳು ನೋಡಿದ್ರೆ ಹೊಟ್ಟೆ ಉರಿತದೆ, ಎಂತ ನೀವು ಬಡ್ದಂಗೆ ಬಡಿತಾ ಕೂತವನೆ ಅವನು ಬೇರೆ. ಅಯ್ಯೋ ನನ್ನ ಏನು ಗತಿ ಅಂತ ನನಗೂ ಹಸಿ ಹೆದರಿಕೆ ಆಯ್ತಾ ಇಲ್ಲ. ಏನು ಮಾಡಬೇಕು ಕಾಣೆ, ಒಂದು ಗೊತ್ತಿಲ್ಲ. ಪಾಪ ಹೆಣ್ಮಕ್ಳು ಎಷ್ಟು ಕಷ್ಟ, ಇದೆಲ್ಲ ಗೊತ್ತಿಲ್ಲದೆ ನಮ್ಮಂಗೆ ಜಾತ್ರೆಗೆ ಟಾಣಿ ನಂಗೆ ದಡ್ಡ ಬೀಳೋರು ಭಾರಿ ಬುದ್ಧಿ ಕಲಿಬೇಕು. ಇವತ್ತು ನಾನು ಮಾಡ್ಕೊಂಡಿರೋ ಪರಿಸ್ಥಿತಿ ಯಾರೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಮನೆಗೊಂದು ಸಾಮಾನು ತಂದು ಕೊಡಿಕಿಲ್ಲ, ಏನಿಲ್ಲ. ಕೇಳಿದ್ರೆ ಜಗಳ, ಕೇಳಿದ್ರೆ ಮಾತಿತ್ತರು ಜಗಳ ಜಗಳ ಜಗಳ. ನನಗೂ ರೋಸ ಹೋಗ್ಬಿಟ್ಟದೆ, ಸಾಕು ಸಾಕಾಗೋಗ್ಬಿಟ್ಟದೆ ನನಗೆ. ಇನ್ನೇನ್ರಪ್ಪ, ನಂತರ ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಜವಾಗ್ಲೂ ನಾನು ಮಾಲನ್ನ ಪೆದ್ದಿ ಪೆದ್ದಿ ಅನ್ಕೊಂಡು ಬೈತಿದ್ದೆ. ಇವತ್ತು ಮಾಲ ಎಷ್ಟು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಂಗಿದ್ಲು. ನಾನು ದುಡ್ಬಿಟ್ಟು ತಪ್ಪು ಮಾಡ್ಕೊಂಡೆ, ನನ್ನಂಗೆ ಯಾರು ಮಾಡ್ಕೋಬೇಡಿ. ಹಂಗೆ ಆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.